ರಾಜ್ಯದಲ್ಲಿ ಒಂದೂವರೆ ವರ್ಷದ ಅವಧಿಯಲ್ಲಿ Siddaramaiah ನೇತೃತ್ವದ Congress ಸರ್ಕಾರ ಅನೇಕ ಜನಪರ ಕೆಲಸ ಮಾಡುತ್ತಿದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ basvarajrayareddi ಹೇಳಿದರು. Yalburaga ಪಟ್ಟಣದ ಬ್ಲಾಕ್ Congress ಕಚೇರಿಯಲ್ಲಿ Congress ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡಿದರು. ದೇಶದಲ್ಲಿ ಮೋದಿ ಅಲೆ ಮಾಯವಾಗಿದೆ, ಬಿಜೆಪಿ ಕೋಮುವಾದ ಸೃಷ್ಟಿಸುತ್ತದೆ, ಧರ್ಮದ ಆಧಾರದ ಮೇಲೆ ಬಿಜೆಪಿ ರಾಜಕಾರಣ ಮಾಡುತ್ತದೆ. ಆದರೆ ಈಗ ಅಭಿವೃದ್ಧಿ ಮಾನದಂಡವಾಗಿದ್ದು ಜನಪರ ಕೆಲಸ ಮಾಡಿದಾಗ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮ ಭವಿಷ್ಯ ಸಿಗಲು ಸಾಧ್ಯ. ಹಿಂದೂ ದೇವಸ್ಥಾನಗಳ ಆಸ್ತಿಗಳನ್ನು ಯಾರೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಹೀಗಾಗಿ ಯಾರೂ ವಕ್ಫ್ ಆಸ್ತಿ ತೆಗೆದುಕೊಳ್ಳಲು ಬರುವುದಿಲ್ಲ. ಈ ವಿಷಯದಲ್ಲಿ ಬಿಜೆಪಿ ವಿನಾಕಾರಣ ಅಪಪ್ರಚಾರ ಮಾಡುತ್ತಿದೆ ಎಂದರು. ಈ ವೇಳೆ ವೆಂಕಟಣ್ಣ, ಯುವರಾಜ್, ಮಹಿಳಾ Congress ಅಧ್ಯಕ್ಷೆ ಸಾವಿತ್ರಿ ಗೊಲ್ಲರ್, ಹನುಮಂತಗೌಡ ಚಂಡೂರ್, ರಾಘವೇಂದ್ರ ಆಚಾರ್ ಜೋಶಿ, ಅಡವ್ಯಪ್ಪ ಭಾವಿಮನಿ, ಸತ್ಯನಾರಾಯಣ ಹರಪನಹಳ್ಳಿ, ಬಿಎಂ ಶೆರೂರ್, ಮಹೇಶ್ ಹಳ್ಳಿ, ಕೆರೆಬಸಪ್ಪ ನಿಡಗುಂದಿ, ರಾಮಣ್ಣ ಸಲ್ಬಾವಿ, ಶರಣಪ್ಪ ಗಾಂಜಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಸುಧೀರ್ ಕೋರ್ಲಹಳ್ಳಿ, ಹಂಪಯ್ಯ ಸ್ವಾಮಿ ಹಿರೇಮಠ್, ಆರ್ ಜೆ ನಿಂಗೋಜಿ, ಮಂದಲಮನಿ ಮತ್ತು ಇನ್ನಿತರರು ಇದ್ದರು.
ಮೋದಿಯವರು ಕಲಿಬೇಕಾಗಿದೆ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ದೇಶದಲ್ಲಿ ಬರೀ ದ್ವೇಷ, ಕೋಮು ಭಾವನೆ ಇದ್ರ ಮುಖಾಂತರ ಅವರು ಆಡಳಿತ ಮಾಡಲಿಕ್ಕೆ ಇಚ್ಛೆ ಪಡ್ತಾರೆ. ಇದು ಎಷ್ಟು ದಿವಸ ನಡೀತದೆ? ಅಭಿವೃದ್ಧಿಯ ಮಾನದಂಡ. ಜನ ಬಹಳ ಹುಷಾರಿದ್ದಾರೆ. ಯಾರ ಕೈಯಲ್ಲೂ ಓಟ್ ಇಲ್ಲ ಇವತ್ತು. ನನ್ನ ಕೈ ನನ್ನ ಓಟದಾಗಲಿ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಮಂದಿ ಇವತ್ತು ದೇಶದ ಪರಿಸ್ಥಿತಿ ಆಗುಹೋಗುಗಳನ್ನು ನೋಡ್ತಾರೆ, ಓದ್ತಾರೆ. ಹೋಯ್ತದ ಕಾಲ, ಒಂದು ಕಾಲ ಇತ್ತು ನಾನು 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 ಅಂತ ಹೇಳಿದ್ರೆ. ಇವತ್ತು ದೇಶದಲ್ಲಿ ಜನ ವಿಚಾರ ಮಾಡಿ ಮತ ಹಾಕ್ತಾರೆ, ವಿಚಾರ ಮಾಡಿ ಎಲ್ಲ ತಿಳ್ಕೊಳ್ತಾರೆ. ಹಾಗೆ ಇದು ಸುಮ್ಮನೆ ನಮ್ಮ ಇದಕ್ಕೆ ಮಾಡ್ಕೊಳ್ಳೋದಿಲ್ಲ. ನಾವೆಲ್ಲ ಜಾತಿ ಹಣ ಯಾವುದೂ ನಡೆಯಲ್ಲ. ಆದರೆ ಒಂದು ಫೈವ್ ಪರ್ಸೆಂಟ್ ಗೆಲುವು ಸೋಲ್ನಾಗ ಇರ್ತದಲ್ಲ, ಐದು ಪರ್ಸೆಂಟ್ಗಾಗಿ ಇದೆಲ್ಲ ಬಡ್ದಾಡಬೇಕಿದು. ತೊಂಬತ್ತೈದು ಪರ್ಸೆಂಟು ಸರಿಯೇ ಇದೆ, ಒಂದು ಫೈವ್ ಪರ್ಸೆಂಟ್ ಅದು ಕೂಡ ಸರಿಯಾಗುವಂಥ ಕಾಲ ಬರ್ತದೆ ನನಗನ್ಸೋ ಮಟ್ಟಿಗೆ. ಇದು ಸಂಘರ್ಷಗಳು ಏನೇನು ನಡೆದಿದೆ ಇದು ಸ್ವಲ್ಪ ಕಾಲ, ಬಹುತೇಕ ಮುಂದಿನ ಚುನಾವಣೆಯಲ್ಲಿ ಇದು ಯಾವುದೂ ನಡೆಯಲ್ಲ. ದೇಶದಲ್ಲಿ ಅಭಿವೃದ್ಧಿಯೇ ಮಾನದಂಡ ಆಗ್ತದೆ ಒಂದಲ್ಲ ಒಂದು ದಿವಸ. ಅದಕ್ಕೆ ಜನ ತಯಾರಾಗಿದ್ದಾರೆ ಇವತ್ತು. ಅದಕ್ಕೆ ಇವತ್ತು ನಾನು ನಾನು ಅಂತ ಯಾರು ತಿಳ್ಕೊಂಡು ಲೀಡರ್ಗಳಿದ್ರೆ ಅವೆಲ್ಲ ತೆಗೆದಾಕ್ಬೇಕು. ನಾವು ತೆಗೆದಾಕಿ ಜನಸೇವಕರಾಗಿ ನಾವು ಮುಂದುವರೆದ್ರೆ ಮಾತ್ರ, ಜನಪರವಾಗಿ ನಾವು ಕೆಲಸ ಮಾಡಿದ್ರೆ ಮಾತ್ರ ಜನ ನಮ್ಮನ್ನು ವಿಶ್ವಾಸ ಇಡ್ತಾರೆ, ಜನರು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಮಾತನ್ನು ನಾನು ಹೇಳ್ತೀನಿ. ಅದಕ್ಕೆ ಇವತ್ತು ನೋಡಿ, ನಮ್ಮ Siddaramaiah ನೇತೃತ್ವದ ಸರ್ಕಾರ, ನಾವೆಲ್ಲ ಜನಪರವಾದಂಥ ಕಾರ್ಯಕ್ರಮ ತಂತು Congress ಪಾರ್ಟಿ. ಈ ಗ್ಯಾರಂಟಿ ಯೋಜನೆಗಳು, ಏನದು ಗ್ಯಾರಂಟಿ ಯೋಜನೆ? ಎಲ್ಲ ಜನರಿಗೆ ಯಾರು ಬಡವರು ಇದ್ದಾರೆ, ಅರ್ಹ ಬಡವರು, ಅವ್ರಿಗೆ ಹತ್ತು ಕೆ ಜಿ ಆಹಾರ ಧಾನ್ಯ ಕೊಡೋ ಕೆಲಸ ಇರ್ಬೋದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡೋ ಕೆಲಸ ಇರ್ಬೋದು. ಬಸ್ಗಳಲ್ಲಿ ಹೆಣ್ಮಕ್ಳಿಗೆ ಎಲ್ಲರಿಗೂ ಉಚಿತವಾದಂಥ ಪ್ರಯಾಣ, ಇರ್ರಿಸ್ಪೆಕ್ಟಿವ್ ಆಫ್ ಕಾಸ್ಟ್, ಕ್ರೀಡ್. ಮೇಲೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಜನಪರವಾಗಿ ಆಗ್ತಾ ಇದ್ದಾವೆ ರಾಜ್ಯದಲ್ಲಿ. ಹಣಕ್ಕೆ ಕೊರತೆ ಇಲ್ಲ, ಇವು ಯಾವ ಗ್ಯಾರಂಟಿ ಸ್ಕೀಮ್ ನಿಲ್ಲೋದಿಲ್ಲ. ನಾನು ಒಬ್ಬ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರನಾಗಿ ಹೇಳ್ತೇನೆ, ಸುಮ್ಮನೆ ಖಾಲಿ ಭಾಷಣ ಮಾಡ್ತಾ ಇಲ್ಲ ನಾನು. I know what is the position of the finance. ನಮಗೆ ಆರ್ಥಿಕ ಹಿಂಜರಿತ ಇಲ್ಲ, ಹಣದ ಕೊರತೆ ಇಲ್ಲ. ಈ ವರ್ಷ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೈದು ಕೋಟಿ ಬಜೆಟ್ ನಮ್ದು ಈ ವರ್ಷ, ಅಂದರೆ ಕರೆಂಟ್ ಇಯರ್. ನೆಕ್ಸ್ಟ್ ಇಯರ್ ಮಾರ್ಚಿಂದ ಬಜೆಟ್ ಕೊಡ್ತೇವೆ ಮತ್ತೆ. ಈಗಾಗಲೇ ಮುಖ್ಯಮಂತ್ರಿಗಳು ನನಗೆ ಮೊನ್ನೆ ಆದೇಶ ಮಾಡಿದರು, ಮೊನ್ನೆ ಮೀಟಿಂಗ್ ಇತ್ತಲ್ಲ, ಜನವರಿ ಹದಿನೈದರ ಮೇಲೆ ಮುಂದಿನ ವರ್ಷದ ಬಜೆಟನ್ನು ಬರೀಲಿಕ್ಕೆ ಕೂತ್ಕೋಬೇಕಪ್ಪ ರಾಯರೆಡ್ಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಬಜೆಟ್ ಬರೆಯೋಕ್ಕೆ ತುರಿಯೋದಕ್ಕೆ ಚಾಲೂ ಮಾಡ್ತಾ ಇದ್ದೇನೆ ಫೆಬ್ರವರಿ ಒಂದರಿಂದ. ಪ್ರಕಾರ ನಾಲ್ಕು ಲಕ್ಷ ಕೋಟಿ ಆಗುತ್ತೆ ನಮ್ಮ ಬಜೆಟ್. ಇನ್ನೊಂದು ಇಪ್ಪತ್ತೈದು ಸಾವಿರ ಕೋಟಿ ಜಾಸ್ತಿ ಆಗುತ್ತಂತೆ ನಾನು ನಂಬ್ಕೊಂಡಿದ್ದೇನೆ. ಯಾಕಂದ್ರೆ ಬಜೆಟ್ ಬರೀಬೇಕಾದ್ರೆ ಸಿ ಎಮ್ಗೆ ಹೇಳ್ಬೇಕಲ್ಲ, ಏನಾಗಿದೆ ಸರ್ ಏನಿಲ್ಲ ಅಂತ ಹೇಳಿ. ಅದಕ್ಕೆ ನನ್ನ ಅಂದಾಜಿನ ಪ್ರಕಾರ ಆಗ್ಬೋದು. ನಮ್ಮ we are number two in the country ಟ್ಯಾಕ್ಸಲ್ಲಿ. ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕವೇ ಅತಿ ಹೆಚ್ಚು. ನಂಬರ್ ಒನ್ we are ಅಂದರೆ ಟ್ಯಾಕ್ಸ್ ಗ್ರೋತ್ ಅಂತಂದರೆ ಬೆಳವಣಿಗೆ. ಹೋದ ವರ್ಷಕ್ಕಿಂತ ಈ ವರ್ಷ ಹದಿನೈದು ಪರ್ಸೆಂಟ್ ಜಾಸ್ತಿ ಟ್ಯಾಕ್ಸ್ ಬರ್ತಾ ಇದೆ.